ನಮಸ್ಕಾರ ಸ್ನೇಹಿತರೆ, ಯುಗಾದಿ ಹಬ್ಬದ ಶುಭಾಶಯಗಳು. ವಸಂತ ಋತು ಪ್ರಾರಂಭ, ಚೈತ್ರ ಮಾಸದ ಮೊದಲ ದಿನ, ಹೊಸ ಸಂವತ್ಸರದ ಆದಿ, ಪಂಚಾಂಗ ಶ್ರವಣ, ತೈಲಾಭ್ಯಂಗ, ವಿಶೇಷ ಪೂಜೆ, ಹೊಸ ಬಟ್ಟೆ ಎಲ್ಲವೂ ಈ ಹಬ್ಬದ ವಿಶೇಷ. ಈ ದಿನ ಮನೆಯನ್ನು ರಂಗೋಲಿಯಿಂದ ಅಲಂಕರಿಸಿ, ಬಾಗಿಲನ್ನು ತಳಿರು ತೋರಣ ಹೂವುಗಳಿಂದ ಅಲಂಕರಿಸಿ, ಭಕ್ತಿಯಿಂದ ದೇವರ ಪೂಜೆ ಮಾಡಿ, ಹಬ್ಬದ ವಿಶೇಷ ಸಿಹಿ ತಿಂಡಿಗಳ ರುಚಿ ಸವಿದು ಈ ಹೊಸ ವರ್ಷ ಆರೋಗ್ಯ, ಐಶ್ವರ್ಯ, ಶ್ರೇಯಸ್ಸು ಮತ್ತು ಹೊಸ ಚೈತನ್ಯ ತರುವಂತಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುವುದು ಈ ದಿನದ ವಿಶೇಷ. ಯುಗಾದಿ ಹಬ್ಬಕ್ಕೆ ಪುರಾಣದ ಹಿನ್ನೆಲೆಯೂ ಇದೆ. ಹಿಂದೂ ಪುರಾಣಗಳ ಪ್ರಕಾರ ಸೃಷ್ಟಿಕರ್ತ ಬ್ರಹ್ಮದೇವರು ಈ ದಿನ ಯುಗದ ಸೃಷ್ಟಿ ಪ್ರಾರಂಭಿಸಿದರೆಂದು ನಂಬಿಕೆ. ಆದ್ದರಿಂದಲೇ ಯುಗ ಮತ್ತು ಆದಿ ಸೇರಿ ಯುಗಾದಿ ಎಂಬ ಹೆಸರು ಬಂದಿದೆ. ಇದು ಹಿಂದೂಗಳ ಹೊಸ ವರ್ಷದ ಪ್ರಾರಂಭ, ನವಚೈತನ್ಯದ ಬೆಳಕು ಮೂಡಿಸುವ ದಿನ. ಯುಗಾದಿ ಹಬ್ಬವನ್ನು ಭಾರತದೆಲ್ಲೆಡೆ ವಿಭಿನ್ನ ಹೆಸರು ಮತ್ತು ವಿಧಾನದೊಂದಿಗೆ ಸಂಭ್ರಮಿಸುತ್ತಾರೆ. ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದಲ್ಲಿ ಇದನ್ನು ಯುಗಾದಿ ಎಂದು, ಮಹಾರಾಷ್ಟ್ರದಲ್ಲಿ ಗುಡಿಪಾಡ್ವ ಎಂದು ಈ ಹೊಸ ವರ್ಷವನ್ನು ಆಚರಿಸುತ್ತಾರೆ. ಯುಗಾದಿ ಕೇವಲ ಧಾರ್ಮಿಕವಾಗಿ ಅಥವಾ ಪೌರಾಣಿಕವಾಗಿ ಹೊಸ ವರ್ಷವಲ್ಲ, ನೈಸರ್ಗಿಕವಾಗಿಯೂ ಈ ದಿನದಿಂದ ಮೊದಲ ಋತು ಅಂದರೆ ವಸಂತ ಋತು ಮತ್ತು ಮೊದಲ ಮಾಸ ಚೈತ್ರ ಮಾಸ ಪ್ರಾರಂಭವಾಗುತ್ತದೆ. ವಸಂತ ಋತು ಋತುಚಕ್ರದ ರಾಜ. ಪ್ರಕೃತಿಗೆ ಹೊಸ ಚಿಗುರು ತರುತ್ತದೆ. ಎಲ್ಲ ಋತುಗಳಲ್ಲಿ ಅತ್ಯಂತ ಮನೋಹರ ಮತ್ತು ಸಮೃದ್ಧಿಯ ಕಾಲ. ಪ್ರಕೃತಿಯ ಮರುಜೀವನ ನಮ್ಮ ಹೃದಯಕ್ಕೂ ಹೊಸ ಉತ್ಸಾಹ ನೀಡುತ್ತದೆ. ವಸಂತ ಋತು ಕೇವಲ ಒಂದು ಋತು ಅಲ್ಲ, ಇದು ಹೊಸ ಪ್ರಾರಂಭ, ಹೊಸ ಉತ್ಸಾಹ ಮತ್ತು ನವಚೈತನ್ಯದ ಸಂಕೇತ. ಯುಗಾದಿ ದಿನದಂದು ನಾವು ಅನುಸರಿಸುವ ಒಂದು ವಿಶೇಷ ಸಂಪ್ರದಾಯವೇ ಅಭ್ಯಂಗ ಸ್ನಾನ. ಇದು ಹರಳೆಣ್ಣೆ ಮತ್ತು ಅರಿಶಿಣ ಪುಡಿಯನ್ನು ಶರೀರಕ್ಕೆ ಹಚ್ಚಿ ಬೆಳಗಿನ ಸೂರ್ಯನ ಬೆಳಕಿನಲ್ಲಿ ಕೂತು ಬಳಿಕ ಬಿಸಿ ನೀರಿನಲ್ಲಿ ಸ್ನಾನ ಮಾಡುವ ಪ್ರಕ್ರಿಯೆ. ಆಯುರ್ವೇದದ ಪ್ರಕಾರ ಹರಳೆಣ್ಣೆಯು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುತ್ತದೆ, ಚರ್ಮಕ್ಕೆ ಪೋಷಣೆಯನ್ನು ಒದಗಿಸುತ್ತದೆ. ಅರಿಶಿಣವು ಶುದ್ಧಿ ಮತ್ತು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಅದ್ಭುತ ಔಷಧಿಯ ಗುಣವನ್ನು ಹೊಂದಿದೆ. ಬೆಳಗಿನ ಸೂರ್ಯನ ತಾಪ ಶರೀರಕ್ಕೆ ನೈಸರ್ಗಿಕ ಶಕ್ತಿಯನ್ನು ನೀಡುವ ಮೂಲಕ ಆರೋಗ್ಯವನ್ನು ಬಲಪಡಿಸುತ್ತದೆ. ಹೀಗೆ ಸ್ನಾನ ಮಾಡಿದ ನಂತರ ಶುದ್ಧ ವಸ್ತ್ರ ಧರಿಸಿ ದೇವರ ಆರಾಧನೆ ಮಾಡುವ ಸಂಪ್ರದಾಯ ಇದೆ. ಇದು ಕೇವಲ ದೇಹದ ಶುದ್ಧಿಗೋಸ್ಕರವಲ್ಲ, ಮನಸ್ಸಿನ ಶುದ್ಧಿಗಾಗಿ ಭಕ್ತಿಯಿಂದ ದೇವರನ್ನು ಸ್ಮರಿಸುವ ದಿವ್ಯ ಕ್ಷಣವೂ ಹೌದು. ಪೂಜೆ ಮತ್ತು ಆಯುರ್ವೇದೀಯ ಸಂಪ್ರದಾಯಗಳ ಮಿಶ್ರಣವಿರುವ ಈ ದಿನ ನಮ್ಮ ಜೀವನಕ್ಕೆ ಪವಿತ್ರತೆಯನ್ನು ತರುತ್ತದೆ.
ಭಾರತೀಯ ಹಬ್ಬಗಳಲ್ಲಿ ಪ್ರತಿಯೊಂದು ಹಬ್ಬವೂ ತನ್ನ ವಿಶಿಷ್ಟವಾದ ಆಹಾರವಿಲ್ಲದೆ ಅಪೂರ್ಣ. ಅಂತೆಯೇ ಯುಗಾದಿಯಲ್ಲಿ ಯುಗಾದಿಯ ಪ್ರಮುಖ ಸಂಪ್ರದಾಯಗಳಲ್ಲಿ ಒಂದಾದ ಬೇವು ಬೆಲ್ಲ ಸೇವನೆ ಜೀವನದ ತತ್ವವನ್ನು ಸಾರುತ್ತದೆ. ಇದು ನಮ್ಮ ಜೀವನದಲ್ಲಿ ಸುಖ ದುಃಖಗಳನ್ನು ಸಮನಾಗಿ ಸ್ವೀಕರಿಸುವ ಮಾನವೀಯತೆಯ ಸಂದೇಶವನ್ನು ನೀಡುತ್ತದೆ. ಬೇವು ಜೀವನದ ಕಹಿ ಅನುಭವಗಳನ್ನು, ಬೆಲ್ಲ ಸಂತೋಷದ ಕ್ಷಣಗಳನ್ನು ಪ್ರತಿಬಿಂಬಿಸುತ್ತವೆ. ನಮ್ಮ ಆಯುರ್ವೇದದ ಪ್ರಕಾರ ಬೇವು ಬೆಲ್ಲ ಶೀತಗುಣ ಹೊಂದಿದ್ದು ಪಿತ್ತ ಶಮನಕಾರಿ ಗುಣ ಹೊಂದಿದೆ. ಗ್ರೀಷ್ಮ ಋತುವಿನಲ್ಲಿ ಅಂದರೆ ಬೇಸಿಗೆ ಕಾಲದಲ್ಲಿ ದೇಹದಲ್ಲಿ ಪಿತ್ತ ಹೆಚ್ಚಾಗುವ ಕಾರಣ ಬೇವು ಮತ್ತು ಬೆಲ್ಲದ ಸೇವನೆಯು ಪಿತ್ತ ಶಮನಕ್ಕೆ ಮತ್ತು ದೋಷ ಸಮತೋಲನಕ್ಕೆ ಸಹಕಾರಿಯಾಗುತ್ತದೆ. ಬೇವು ಬೆಲ್ಲ ಆಂತರಿಕ ಶುದ್ಧಿಯೊಂದಿಗೆ ಜೀರ್ಣಕ್ರಿಯೆಯನ್ನು ಸುಧಾರಿಸಿ ಮಕ್ಕಳಲ್ಲಿ ಅಂತರ್ವಾಯು ಸಮಸ್ಯೆಗಳನ್ನು ನಿವಾರಿಸುತ್ತದೆ. ಇದಲ್ಲದೆ ಆಯುರ್ವೇದ ತಜ್ಞರ ಪ್ರಕಾರ ಬೇವು ಬೆಲ್ಲ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದೆ. ಯುಗಾದಿಯಂದು ಪಂಚಾಂಗ ಶ್ರವಣ ಮಾಡುವುದು ವಿಶೇಷ. ಈ ದಿನ ಜ್ಯೋತಿಷಿ ಅಥವಾ ಹಿರಿಯರು ಹೊಸ ವರ್ಷದ ಪಂಚಾಂಗವನ್ನು ಪಠಿಸಿ ಆ ವರ್ಷದ ಭವಿಷ್ಯ, ಸೌಭಾಗ್ಯ ಮತ್ತು ಸವಾಲುಗಳ ಕುರಿತು ಮುನ್ಸೂಚನೆ ನೀಡುತ್ತಾರೆ. ಪಂಚಾಂಗವು ಶುಭ ಮತ್ತು ಅಶುಭ ಮುಹೂರ್ತಗಳ ಮಾಹಿತಿಯನ್ನು ಒದಗಿಸುವುದರಿಂದ ಧಾರ್ಮಿಕ ಆಚರಣೆಗಳ, ವಿವಾಹಗಳ ಮತ್ತು ಪ್ರಮುಖ ಕಾರ್ಯಗಳ ಯೋಜನೆ ಮಾಡುವುದು ಸುಲಭವಾಗುತ್ತದೆ. ನವಗ್ರಹಗಳ ಅನುಗ್ರಹವನ್ನು ಪಡೆಯಲು ಪಂಚಾಂಗ ಶ್ರವಣ ಅತ್ಯಂತ ಪವಿತ್ರ ಎಂದು ಪರಿಗಣಿಸಲಾಗಿದೆ. ಇದನ್ನು ಕೇಳುವ ಮೂಲಕ ಆ ವರ್ಷದ ಯಶಸ್ಸು ಮತ್ತು ಸುಖ ಶಾಂತಿಯನ್ನು ಸ್ವೀಕರಿಸುತ್ತಾರೆ. ಹಿಂದೂ ಧರ್ಮದ ಪ್ರಕಾರ ಚಂದ್ರನು ನವಗ್ರಹಗಳಲ್ಲಿ ಒಂದು. ಚಂದ್ರನು ಶುದ್ಧತೆ, ಬುದ್ಧಿವಂತಿಕೆ ಮತ್ತು ಉತ್ತಮ ನಡವಳಿಕೆಯ ಸಂಕೇತವಾಗಿದೆ. ಯುಗಾದಿಯಂದು ಚಂದ್ರನ ದರ್ಶನ ಪಡೆಯುವುದು ಶುಭ ಸೂಚಕವೆಂದು ನಂಬಿಕೆಯಿದೆ. ಹಿಂದಿನಿಂದಲೂ ಜನರು ಈ ದಿನ ಚಂದ್ರನನ್ನು ಕಂಡು ಇಡೀ ವರ್ಷವು ಸುಖ ಶಾಂತಿಯಿಂದ ಸಾಗಲಿ ಎಂದು ಪ್ರಾರ್ಥಿಸುತ್ತಿದ್ದರು. ಯುಗಾದಿಯ ಹಿಂದಿನ ದಿನ ಅಮಾವಾಸ್ಯೆಯಾಗಿರುವುದರಿಂದ ಮರುದಿನ ಚಂದ್ರನ ದರ್ಶನ ಪುಣ್ಯಕರವೆಂದು ನಂಬಿಕೆ. ಹಳೆಯ ಕಾಲದಲ್ಲಿ ಯುಗಾದಿ ದಿನದ ಚಂದ್ರನ ಆಕಾರದ ಆಧಾರದಲ್ಲಿ ಮಳೆ, ಬೆಳೆ, ರೋಗ ರುಜಿನಗಳ ಕುರಿತು ಊಹಿಸಲಾಗುತ್ತಿತ್ತು. ಅದಕ್ಕಾಗಿಯೇ ಯುಗಾದಿಯಂದು ಹೊಸ ವರ್ಷದ ಪಂಚಾಂಗವನ್ನು ಪಠಿಸಿ ಆನಂತರ ಚಂದ್ರ ದರ್ಶನ ಮಾಡುವುದು ಹಿಂದೂ ಸಂಪ್ರದಾಯ. ಭಾರತ ಕೃಷಿ ಪ್ರಧಾನ ದೇಶವಾಗಿದ್ದು ಕೃಷಿಯು ನಮ್ಮ ಸಂಸ್ಕೃತಿ ಮತ್ತು ಆರ್ಥಿಕತೆಯ ಹೃದಯವಾಗಿದೆ. ಯುಗಾದಿ ಹಬ್ಬ ಹೊಸ ಸಂವತ್ಸರದ ಜೊತೆಗೆ ಕೃಷಿ ಚಟುವಟಿಕೆಗಳ ಶುಭಾರಂಭವನ್ನು ಸೂಚಿಸುತ್ತಿದೆ. ಈ ದಿನ ಎತ್ತುಗಳನ್ನು ಶೃಂಗಾರಗೊಳಿಸಿ ಹೊಲದಲ್ಲಿ ಭೂತಾಯಿ ಪೂಜೆ ಸಲ್ಲಿಸಲಾಗುತ್ತದೆ. ಈ ದಿನ ಶಾಸ್ತ್ರೋಕ್ತವಾಗಿ ಉಳುಮೆಯನ್ನು ಪ್ರಾರಂಭಿಸುತ್ತಾರೆ. ಇದನ್ನು ಹೊನ್ನಾರು ಉಳುಮೆ ಎಂದು ಕರೆಯುತ್ತಾರೆ. ಭೂಮಿಯ ಅನುಗ್ರಹದಿಂದ ಉತ್ತಮ ಬೆಳೆ ದೊರೆಯಲಿ ಎಂದು ಭಕ್ತಿಯಿಂದ ಪ್ರಾರ್ಥಿಸುತ್ತಾರೆ.